ಓಂ ಶ್ರೀ ಜಗದೀಶ್ವರಿ ದೇವಸ್ಥಾನ, ಶ್ರೀ ಬ್ರಹ್ಮ ಬೈದರ್ಕಳ ಗರಡಿ, ದೇವಿಪಾಡ, ಬೊರಿವಲಿ ಪೂರ್ವ ಇದರ ಸುವರ್ಣ ಮಹೋತ್ಸವದ ಆಚರಣೆಯು ಜನವರಿ 20ರಂದು ಸಂಜೆ ಬೋರಿವಲಿ ಪಶ್ಚಿಮದ ಗ್ಯಾನ್ ಆಂಫಿ ಥಿಯೇಟರ್ನಲ್ಲಿ ಆಯೋಜಿಸಲಾಗಿತ್ತು. ವೈವಿಧ್ಯಮಯ ನೃತ್ಯ ಪ್ರದರ್ಶನದೊಂದಿಗೆ ಸಮಾರಂಭ ಆರಂಭಗೊಂಡಿತು.
ವಾಹನ ಮೋದಕ ಹಸ್ತ ಚಾಮರಕರ್ಣ ವಿಲೋಪಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ.
ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ.
ನಿನ್ನ ತವರೂರ ನಾನೇನು ಬಲ್ಲೆನು, ನಿನ್ನ ತವರೂರ ನಾನೇನು ಬಲ್ಲೆನು, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ತೋರಿಸು ಬಾರೆ ತವರೂರ.
ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ.
ಹಸಾರ ಎಸಳದ ತಾಮರ ನಮ್ಮ ಭಾಸೆ, ಅಪೊರ್ಲುಡು ಪೊರ್ಲು ಪೊರ್ಲು ಈ ತುಳುನಾಡು. ಅರಸಾರ ಎಸಳದ ತಾಮರ ನಮ್ಮ ಭಾಸೆ. ಕೇದಗಿ ಸಂಪಿಗೆ ಜಾಜಿ ಮಲ್ಲಿಗೆ ಕಮ್ಮೆನಗೆ, ತುಳುವೆರೆ ಬಂಗಾರ ಮನಸ್ಸು ತಮ್ಮನ ಮಲ್ಮಾಡದ ಪೊರ್ಲು ತುಲೆ. ಪೊರ್ಲುಡು ಪೊರ್ಲು ಪೊರ್ಲು ಈ ತುಳುನಾಡು. ಹೆಸಾರ ಎಸಳದ ತಾಮರ ನಮ್ಮ ಭಾಷೆ. ಸಂತಸದ ಈ ಶುಭಗಳಿಗೆ ನಂಕಾದೆ ಕೊರಿಯರಿಗೆ, ಉಲ್ಲಾಸದ ಈ ಮೆರವಣಿಗೆ ಊರೊರ್ಮೆ ಕನತರಿಗೆ.
ನಮ್ಮ ಊರ ಸಿಂಗಾರ ಈ ಭೂಮಿಯ ಬಂಗಾರ ಕೊಳೆನು ನನಲಾಗ ಪಾಡದ ನಲಿಪುನ ಸಮಯ. ಆಸೆದ ಪೆಟ್ಟಿಗೆ ಊರುದ ಪಿಲಿಕುಲು ನಲಿಪುನ ಪೊರ್ಲು ತುಯನ. ಆಸೆದ ಕನ್ನಡ ಊರುದ ಪೊಣ್ಣುಲು ತೆಲಿಪುನ ಮರ್ಲ ತುಯನ.
ನೃತ್ಯದ ನಡುವೆ 50 ವರ್ಷಗಳಿಂದ ದೇವಸ್ಥಾನಕ್ಕೆ ವಿವಿಧ ರೀತಿಯಲ್ಲಿ ಸಹಾಯ ಮಾಡಿದ ಸದಸ್ಯರನ್ನು, ಕಾರ್ಯಕರ್ತರನ್ನು ಗೌರವಿಸಲಾಯಿತು.
ಬಳಿಕ ಸದಸ್ಯರ ನೃತ್ಯ ಮುಂದುವರಿಯಿತು.
ಬಟ್ಯಾಲೆ ನೀರಿರದ ಕಣ್ಣು ಎನನು ಲತ್ತಾಲೆ ಸರ ಸರ ಸರಗರರು ಯಾರು ಬಾಗಿಲು ಜತೆನೆ ಮಟ್ಟದ ಪಣ್ಣೆ ಮಟ್ಟದ ಪಣ್ಣೆ ನಿನ್ನ ಗುಟ್ಟು ಯಾರು ತಿಂದೊಂಡೆ ಗುಟ್ಟುಡೆ ಕಣ್ಣುಡೆ ನನ್ನ ಕಟ್ಟು ಪಾಡ್ಯಾಲೆ.
ಕತ್ತದ ಅಣೆ ನಿನ್ನ ಮಟ್ಟ ಯಾರು ಪಿಂದೊಂಡೆ ತಟುಡೆ ಕುಲ್ಲಾದೆ ನನ್ನ ಮಲ್ಲು ಮತಾನೆ.
ఎవరు ఫోన్ చేశారు? ఆపు ఆపు, ఎయిర్ప్లేన్ మోడ్.
ఎంకమ్మ ఎంಕమ్మ సురు చేడుతో మమ షహనాయి బాజే హై పే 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 आओ धमक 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 पैर म्यूजिक पे थिरके झूमेंगे गाएंगे हम सारे मिलके आज बजे जश्न वाली जोर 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 पुंगी। ఈ రోజు వేడుకగా ఉంటుంది ఉంటుంది నాచెంగే అప్ని ఉఠా करके ఈ రోజు వేడుకగా ఉంటుంది ఉంటుంది నాచెంగే అప్ని ఉఠా करके ఈ రోజు వేడుకగా ఉంటుంది ఉంటుంది నాచెంగే అప్ని ఉఠా करके
मैं डालूं ताल पे भंगड़ा, तू भी गिद्दा वाले, चले रंग जमा दे हमके बने सभी मत वाले।
मन कहे कि मैं ले आऊं चांद और तारे सारे, इन हाथों पर मैं चांद रखूं, इस मांग में भर दूं तारे।
हेलो हेलो, तू फ्लोर पे जब है आई, येलो येलो बड़ी सॉलिड मस्ती छाई। हेलो हेलो, तू मच है तुमने लगाई, येलो येलो कंट्रोल करो मेरे भाई।
रात बड़ी है मस्तानी तो दिल जानी कर ले गल्ला गूड़ियां।
ಅನಂತರ ನಡೆದ ಸಭಾ ಕಾರ್ಯಕ್ರಮವನ್ನು ಉತ್ತರ ಮುಂಬಯಿಯ ಜನಪ್ರಿಯ ಸಂಸದ ಗೋಪಾಲ ಶ್ರೀ ಶೆಟ್ಟಿ ದೀಪ ಬೆಳಗಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಓಂ ಶ್ರೀ ಜಗದೀಶ್ವರಿ ದೇವಸ್ಥಾನ ಶ್ರೀ ಬ್ರಹ್ಮ ಬೈದರ್ಕಳ ಗರಡಿಯ ಸ್ಥಾಪಕರಾದ ಶೇಖರ್ ಇಂದು ಸಾಲ್ಯಾನ್ ಅವರನ್ನು ಸಂಸದ ಗೋಪಾಲ ಶೆಟ್ಟಿ ಮತ್ತು ಇತರ ಗಣ್ಯರು ಸನ್ಮಾನಿಸಿದರು. ಸುವರ್ಣ ಸಂಭ್ರಮದ ನಿಮಿತ್ತ ಹೊರತಂದ ಸ್ಮರಣ ಸಂಚಿಕೆಯನ್ನು ಬಿಡುಗಡೆಗೊಳಿಸಿದ ಗೋಪಾಲ ಶೆಟ್ಟಿ ಅವರು ಸಂಸ್ಥೆಯ 50 ವರ್ಷದ ಧಾರ್ಮಿಕ ಸೇವೆಯನ್ನು ಶ್ಲಾಘಿಸಿದರು.
ಯಾನ್ ಶೇಖರಣ್ಣಗ್ಲ ಅರ್ನ ಎಂಟೈರ್ ಟೀಮ್ಗ್ಲ ಮಸ್ತ್ ಮಸ್ತ್ ಧನ್ಯವಾದ ಕೊರ್ಪೆ. ಯಾನ್ ಎಲ್ಲಿ ಉಪ್ಪುನಾಗ ಅಮ್ಮನೊಟ್ಟಿಗೂ ಅದಾಗ ಕೋಲ ಒಂದಿತ್ತದ, ಯಕ್ಷಗಾನ ಒಂದಿತ್ತದ. ಅದಾಗ ಬಾಂಬೆ ಪಾಪ್ಯುಲೇಷನ್ ನಮ್ಮ ಊರ್ದಾಗೆಲ್ಲ ಮಸ್ತ್ ಕಡಿಮೆ ಇತ್ತಂಡು. ಆಂಡಲ ಪ್ರೋಗ್ರಾಮಿಗೆ ಮಸ್ತ್ ಜನ ಅದಾಗ ಒಟ್ಟ ಒಂದಿತ್ತು. ಒಂದು 50 ವರ್ಷದ ತುಂಬ ಇನ್ನಿತ ಪೂರ ಸಿಚುವೇಶನ್ ಮಸ್ತ್ ಚೇಂಜ್ ಆಗ್ತದೆ. ಜನಕುಲು ನಮ್ಮ ಊರ್ದ ಮಸ್ತ್ ಆಯಾರ ಬಾಂಬೆ. ಆಂಡಲ ಮಾತರಿಗೆ ತನ್ನ ತನ್ನ ಬೇಲೆ ಬೇತೆ ಮತ್ತ ಉಪ್ಪುಂಡು. ಐಕ್ ಇಂಚಿನ ಮತ್ತೆ ಕಲ್ಚರಲ್ ಪ್ರೋಗ್ರಾಮಿಗೆ ಬರ್ರೆ ಆತ ಸಮಯದ ತಿಕ್ಕುಜಿ. ಬುಕ್ಕರನ್ನೆಲ್ಲ ಒಂಜಿ ಈತ ಎಲ್ಲ ಅದಾಗ ಬೊರಿಲಿದ ಸ್ಥಿತಿ ಎಂಚ ನಾವು ಎಂಕುಲು ತೂತ ಎನ್ನ ಮಂಡಳಿ ಇತ್ತ ಒಂದು ಅದಾಗ ಒಂಜಿ ಒಂದು ಸಂಸ್ಥೆ ಸ್ಟಾರ್ಟ್ ಮಲ್ತದ. ನಮ್ಮ ಊರ್ದ ಕಲ್ಚರ್ ಮೂಲ ಬಾಂಬೆ ಜೀವಿತ ಜೀವನ ದೇವರ ಮಂತಿ ನಮ್ಮ ಮತ್ತಿನ ಪ್ರಯತ್ನಗೂ ಒಂದು ಜೋಡು ಒಂದು ಚಪ್ಪಲ ಬರ್ತದೆ. ಅದಾಗ ಒಂದು ಸನ್ಮಾನ ಶೇಖರಣೆ ಮಲ್ತೊಂದಿತ್ಲೆ ನಮ್ಮ ಹೊಸತು ಜವಾನ ಅಂತ ಆ್ಯಡ್ ಮಲ್ಪೆ ಕಮಿಟಿ. ಆಗಲ್ಲ ಇಂಥ ಜೋಕುಲ್ನ ಥಿಂಕಿಂಗ್ ಮತ್ತು ಬೇತೆ ಹೋಗ್ಕೊಂಡು ಈ ನಮ್ಮ ಮಲ್ತೊಂದು ಇತ್ತಾಳ ఒక ಅಗಲೇ ಚಾನ್ಸ್ ಸಿಕ್ಕುಜಿ. ಅಗಲೇ ಚಾನ್ಸ್ ಏಪ ತಿಕ್ಕುನು? ಅಗುಲು ಒಂಜಿ 50 ವರ್ಷದ ಅದಾಗ ಚಾನ್ಸ್ ಸಿಕ್ಕುನು. ಅದಾಗ ಆಗಲ್ಲ ಉತ್ಸಾಹ ಪೂರ ಮುಗಿಯುಡು. ಯಂಗ್ ಜನರೇಷನ್ ಅಗಲೇ ಕೊರ್ಲೆ ಬೇರೆ. ಹಾಂ, ನಿಗುಲೊಂದು ಸಂಕಲ್ಪ ನಡೆದೆ ಶೇಖರಣೆ 50 ವರ್ಷ ಮಲ್ತಿನ ಎಂಕುಲು ಒಂಜಿ 15 20 ವರ್ಷ ಮಲ್ಪ ಬಂದು ಮನಸ್ಸು ಎಟ್ಲೆ ಕಲಿ ಬೊಕ ಪೂರ ಆಪುಂಡು. ದೇವ್ರ ಮಲ್ಪೆ ನಮ್ಮ ದಾಲ ಮಲ್ಪುದ. Yes, you do it. Thanks you once again. ಎಂಕ್ ಕಾಣೆ ಬತ್ತೆ ಆರು ಸ್ವಂತ the quality of a man. ಒಂಜಿ 50 ವರ್ಷ ಸಂಸ್ಥೆ ನಡಪಿ ಬೊಕ್ಕ ಎಂಕ್ ಇನ್ವಿಟೇಷನ್ ಕೊರ ಆರೆ ಬರ್ಪಿನ ಅಗತ್ಯ ಇತ್ತೀಜಿ. ಬೇತೆ ಕಮಿಟಿ ಮೆಂಬರ್ ಬರ್ತದ ಪಂತಂಡಲ್ಲಿ ಬೈತೆ. ಆಂಡಲ ಆರು ಸ್ವಂತ ಬರ್ತೇನೆ ನಿಮ್ ಕಾಂಡೆ. ಅವ್ರು ಎಡ್ಡ ಮನಸ್ಸಲ್ಲಿ ಬರ್ತಾರೆ ಬಟ್ ಏನು ಸಿಕ್ಕಿಯಾರೆ ಕಾಂಡೆ.
ಸಂಸ್ಥೆಯ ಪದಾಧಿಕಾರಿಗಳನ್ನು ವೇದಿಕೆಯ ಗಣ್ಯರು ಗೌರವಿಸಿದರು. ಉಪಸ್ಥಿತರಿದ್ದ ವಿವಿಧ ಸಂಘಟನೆಗಳ ಮುಖ್ಯಸ್ಥರನ್ನು, ದಾನಿಗಳನ್ನು ಸತ್ಕರಿಸಲಾಯಿತು.
ಗೌರವ ಅತಿಥಿಗಳಾದ ಹೋಟೆಲ್ ಉದ್ಯಮಿ ಸಮಾಜ ಸೇವಕ ಮುಂಡಪ್ಪ ಪಯ್ಯಡೆ, ಭಾರತ್ ಬ್ಯಾಂಕ್ನ ನಿರ್ದೇಶಕ ಸಂತೋಷ್ ಕೆ ಪೂಜಾರಿ, ಉದ್ಯಮಿ ಡಾಕ್ಟರ್ ಹರೀಶ್ ಬಿ ಶೆಟ್ಟಿ ತಮ್ಮ ಅನಿಸಿಕೆ ಹೇಳಿದರು.
ಇನಿ ಬ್ರಹ್ಮ ಕೆಲ ವಂಶ ಜಗದೀಶ್ವರನ 50 ವರ್ಷದ ಸಂಭ್ರಮ ಬಣ್ಣ ನಮ್ಗೆ ಪೂರ ಊರು ದಾಖಲೆಗಳ ನಮ್ಮ ಸಂಭ್ರಮ ದಯಬಂಡ ನಮ್ಮ ಪ್ರತಿಯೊಂದು ಜನಗಳ ಪರಶುರಾಮ ಸೃಷ್ಟಿ ನಮ್ಮ ಸೌತ್ ಕನ್ನಡ ವೈದ್ಯ ಇಟ್ಟು ಆಯ್ತು ಜಾತಿ ನೀತಿ ಪಂಪಿನ ಓಲಗಿ ನಮ್ಮ ತುಳುವೆ ನಮ್ಮ ತುಳುವೆರ ಬೊಂಬೈಡು ನಮ್ಮ ಪುರ್ಲಿನ ಭೂಮಿನ ಬಿಟ್ಟು ಬೊಂಬೈಡು ನಮ್ಮ ಕರ್ಮಭೂಮಿಗೆ ಬೈದ ಅಂಚಾದ ನಮ್ಮ ನನಲ ನಮ್ಮ ಮೆಗ್ಗೆಬಲ ಇದ್ದಿದ್ದು ನಮ್ಮ ಪ್ರೀತಿ ವಿಶ್ವಾಸವನ್ನು ಕೈಪಾಡುವ ಪೂರ ಜನಗಳ ನಿಗಲ ಕೇಳೊಂದು ಬಂದುಲೆ ಕೋಲದ ವಿಷಯವೂ ದೈವದ ವಿಷಯವೂ ಪೋನಾಗ ಪ್ರತಿಯೊಂದು ನಿಗಲ ನೆನಪಲ್ಪನ ಬಂದಾಗ ನಿಗಲು ವರ್ಷೋಗರ ಪೋಪರು ಆಂಜಿನೋಗರ ಪೋಪರು ತನ್ನ ಜೋಕುಲೇನು ಪುಲ್ಯಲೇನು ಪೂರಾ ಜನ ಒಟ್ಟಿಗೆ ಪತ್ತೊಂದು ಊರು ಪೋಡು ದಾಯಬಂಡ ಆ ಜೋಕುಲೇನು ನಮ್ಮ ಎಲ್ಲ ಎಂಗ್ಲ ಹಿರಿಯಕುಲು ಎಂಗ್ಲ ಸಂಬಂಧಕುಲು ಎಂಗ್ಲ ದೈವ ದೈವ ಒಂದು ತೊಯ್ಪಾಡಂದ ಅಕಲ ನೇಚರ್ ಏತೆ ಚೇಂಜ್ ಆರಂಡು ಬಂದ್ರೆ.
ಈ ಕಾರ್ಯಕ್ರಮ ಈ ನಮ್ಮನ ಕೋಲ ಪಂಡ 50 ವರ್ಷ ಆಂಡ್ ಎನಿಕ್ ಅಂದೆಲ್ಲ ಪಾಕ ವರ್ಷ ದಿಂಚೆಂಗ್ಲು ಬರೋದಿಲ್ಲ. ಎಂಗಳು ನೆತ್ತುಂಬು ದಾದಡಿತ್ತ ದಾದರ್ ಶೇವಿ ಪಾರ್ಕಡ್ ಅಲ್ಪತ್ತೆಲ್ಲ ಅಡೆಬಿಟ್ಟ ಫೇಮಸ್ ಇತ್ತು. ಅಲ್ಪತ್ಲ ಎಂಗಳು ಟ್ಯಾಕ್ಸಿ ಮಾಡ್ತಂದು ಪಕ್ಕ ಇಂಗ್ಲೆಂಡ್ ಎತ್ತೊಂದು ಬರುವಂತೇಳಿ ಕೋಲತ್ವಾರ ಅಂಚಿತ್ನ ಈ ಬಾಲಂಜಿ ಶೋಕದ ಕಾರ್ಯಕ್ರಮನು ಅರೇಂಜ್ಮೆಂಟ್ ಮಾಡ್ತಾನೆ ಅಂಚಿತ್ನ ಶ್ರೀ ಜಗದೀಶ್ವರಿ ಸೇವಾ ಸಮಿತಿ ಈ ಕಾರ್ಯಕ್ರಮಕ್ಕೂ ಎಂಗ್ಲೆಲ್ಲಿ ಇರ್ತದೆ ಎಂಗ್ಲಿನ ಸ್ವಾಗತ ಮಲ್ತೇರು. ಮನ್ನಡು ನಮ್ಮ ನಿಷ್ಠೆ ಕೆಲಸ ಮಲ್ತದ್ದು ಮುಲ್ತು ನಮ್ಮನ್ನ ಪುದರ್ಲ ಕಮ ಒಂದಿಲ್ಲ, ನಮ್ಮ ಒಂತೆ ಕಾಸುಲ ಕಮ ಒಂದಿಲ್ಲ. ಅವೇನು ನಮ್ಮನ್ನ ಊರಿಗೂ ಪತ್ತೊಂದು ಅಲ್ತರ ಇತ್ತ ಮಸ್ತ್ ದೇವಸ್ಥಾನ ಬಾರಿ ಜೋಡು ನಡ್ದು. ಎಂಗ್ಲ ಊರಲ್ಲಿ ಅರ್ಜುನಪುರ ಪಡೆದ ಬಾರಿ ಮಲ್ಲ ದೇವಸ್ಥಾನ ಒಂದುಂಡು. ಯಾರಿತ ಎಲ್ಲ 28 ಇತ್ತು ಮುಗಿದು 26 23ಗೆ ಅನ್ಬೋದಿಲ್ಲ. 28 ಮನ್ನದಲ್ಲಿ ಒಂದು 17 ತಾರೀಕು 14 25 ತಾರೀಕು ಮುಟ್ಟ ಪ್ರೋಗ್ರಾಮ್ ಚಾಲು ಉಂಟು. ಅಂಚ ನಮ್ಮ ಈ ಕರ್ಮಭೂಮಿದ ನಮ್ಮ ಮೂಲು ನಿಷ್ಠೆ ಕೆಲಸ ಮಂತೊಂದಿಲ್ಲ. ಅಂಚತೆ ನಮ್ಮನ್ನ ಊರ್ದ ದೈವ ದೈವದ ನಮ್ಮನ್ನ ಮಿತ್ತು ಖುಷಿ ಒಂದುಲ್ಲ. ಅಂಚದ ಉಲ್ಲ ನಮ್ಮ ಪುರ ಹೆಲ್ಪ್ ಮಂತೊಂದಿಲ್ಲ. ಅಂಚನಿ ನಮಗೆ ಇದೊಂಜಿ ಆಜಿ ಹಿತವಚನ ಕೊರಿಯರ್ ಅವೆಲ್ಲ ನಮ್ಮ ನೆನಪುದಿದ್ದು ಮಾತೆಲ್ಲ ನಿಷ್ಠೆ ಇತ್ತದು. ನಮ್ಮ ಪಾಸಿಟಿವ್ ಅನ್ನೋದು ನಮ್ಮಡಪ್ಪ ಪಾಸಿಟಿವ್ ಆಪಡೆ ಏಪಲ ನಮ್ಮ ಏನಿಲ್ಲ ಬೊಕ ಮಿತ್ರ ಇತ್ತ ಪಂಡೇರ್ ದೋಸ್ತಿ ಇಂಚ ಮಲ್ಪಡೊಂದು ನಮ್ಮ ದೋಸ್ತಿದ ಪಿರಾರ್ದ ನಮ್ಮ ಮತ್ಲಬ್ ಮತ್ಲಬ್ ದೇವರ ಬಲ್ಲಿ ನಮ್ಮ ಐನತ್ ನಮ್ಮ ನಮ್ಮ ದೇವರ ನಟ್ಟು ನೋಡಿ ಎನ್ನ ಕೈ ಇಂಚಿನೇ ಅವಳು ಇಂಚಾವರ ಏಪರ ಬೆಲ್ಲಿ ಬಣ್ಣದು.
ಈ ಕಾರ್ಯಕ್ರಮವನ್ನು ಮಲ್ಪೊಡ್ನ ನಿಗ್ಲೆಗೆ ಏತ ಬಂಗಾಪುಂಡ ಎಂಕ್ ಗೊತ್ತಿತ್ತಿನ ವಿಷಯ. ಎಂಕುಲು ಆಂದೋಲನ ಮಲ್ಪುನಗಲೇ ಎಂಕ್ಲೆಗ್ ಆತ ಬಂಗ ಆಪುಜಿ, ಎಂಕ್ಲೆ ಖಾಲಿ ಫೋನ್ ಮಲ್ಪೊಡು ಆಪುಂಡು. ಮಾತ್ರ ನಿಗ್ಲೆಗ್ ಪ್ರತಿ ವರೆಯ ನಡೆ ಪೋದು ಬಿನ್ನೇರಲ್ಲಿ ಲೆಪ್ಪುನು, ಐಕ್ಕೋಸ್ಕರ ಅದು ಏತ್ ಮೆಹನತ್ ಬುಡೋಡು ಆಪುಂಡ ಎಂಕ್ಲೆಗ್ ಗೊತ್ತುಂಡು. ಅಂಚಾದುಪ್ಪುನಗ ಈತ ಪೊರ್ಲುದ ಕಾರ್ಯಕ್ರಮ ಮಲ್ಪುನ ನಿಗ್ಲೆಗ್ ಓಂ ಜಗದೀಶ್ವರಿ ಸೇವಾ ಸಮಿತಿದ ಮಾತೆರೆಗ್ಲ ಒಂದು 50ನೇ ವರ್ಷದ ನಿಗಲೆಗ್ ತುಂಬ ಹೃದಯಪೂರ್ವಕವಾದನ್ನ ಸೊಲ್ಮೆಲು. ಮಾತೆರೆಗ್ಲ ನಿಗುಲು ಸಹಕಾರ ಮಲ್ತದ ಈ ಇಂಚಿನ ಫಂಕ್ಷನ್ಗೆ ಎಂಕುಲ್ಲ ಎಂಕುಲ್ಲ ಕೆಲಸ ಮಲ್ಪುನಾಗ ಎಂಕಲ್ಲ ಇಚ್ಛೆ ಉಪ್ಪುಂಡು ಪೂವತ್ತಡ ಪೂತ ಎಸಳು ಕೊರಡು ಪಂಡದು. ಎಂಚ ದೇವರ ನಂಗ್ಲೆ ನಿಗಲಿಗೆ ಎಂಚ ಬುದ್ಧಿ ಕೊರ್ಪರ ಇಂಚಿನ ಕಾರ್ಯಕ್ರಮದಲ್ಲಿ ನಿಗಲು ಮಾತೆಲ್ಲ ಸಪೋರ್ಟ್ ಆದ ಜನತಾ ಜನಾರ್ದನ ಮಿಟ್ಟು ಉಪ್ಪುಂಡು ಮಾತಲ್ಲ. ಅಂಚ ನಿಗುಲು ಬರ್ಪಾರ ಪಂಡದ ಒಂದು ಫಂಕ್ಷನ್ ಆಪುಂಡು. ನಮ್ಮ ಹಿಂದುತ್ವವನ್ನು ಬುಡಾಡೆ.
ಇದೇ ವೇಳೆ ಅರಳ ಗ್ರಾಮದ ಕುಟ್ಟಿಕಳದ ಶ್ರೀ ದುರ್ಗಾ ಪರಮೇಶ್ವರಿ ಮತ್ತು ಪರಿವಾರ ದೈವಗಳ ಜೀರ್ಣೋದ್ಧಾರಕ್ಕೆ ಮುಂಬಯಿಯ ದಾನಿಗಳು ಕೈಜೋಡಿಸುವಂತೆ ಆಡಳಿತ ಸಮಿತಿಯ ಯೋಗೇಶ್ ಪೂಜಾರಿ ವಿನಂತಿಸಿದರು. ಕಾರ್ಯಕ್ರಮಕ್ಕೆ ವಿಶೇಷ ಸಹಕಾರ ನೀಡಿದ ವ್ಯವಸ್ಥಾಪಕ ಸಮಿತಿಯ ಸಲಹೆಗಾರ ರಜಿತ್ ಸುವರ್ಣರನ್ನು ಗೌರವಿಸಲಾಯಿತು. ವೇದಿಕೆಯಲ್ಲಿ ಭಾರತ್ ಬ್ಯಾಂಕ್ನ ಕಾರ್ಯಾಧ್ಯಕ್ಷ ಸೂರ್ಯಕಾಂತ್ ಜೆ ಸುವರ್ಣ, ಭಾರತ್ ಬ್ಯಾಂಕ್ನ ನಿರ್ದೇಶಕ ಭಾಸ್ಕರ್ ಸಾಲ್ಯಾನ್, ಸಾಹಿತಿ ಬಾಬು ಶಿವಪೂಜಾರಿ, ಆಹಾರ್ನ ಉಪಾಧ್ಯಕ್ಷ ಡಾಕ್ಟರ್ ಸತೀಶ್ ಶೆಟ್ಟಿ, ಹೋಟೆಲ್ ಉದ್ಯಮಿ ಕರಿಯಪ್ಪ ಗೌಡೆ, ಬಿಲ್ಲವರ ಅಸೋಸಿಯೇಷನ್ ಬೋರಿವಲಿ ಸಮಿತಿಯ ಕಾರ್ಯಾಧ್ಯಕ್ಷ ಮೋಹನ್ ಬಿ ಅಮೀನ್, ಉದ್ಯಮಿ ಅವಿನಾಶ್ ಶೆಟ್ಟಿ, ಭಾರತ್ ಬ್ಯಾಂಕ್ನ ಮಾಜಿ ನಿರ್ದೇಶಕ ಪ್ರೇಮ್ನಾಥ್ ಕೋಟ್ಯಾನ್ ಉಪಸ್ಥಿತರಿದ್ದರು. ಹೆಸರಾಂತ ಯಕ್ಷಗಾನ ನಾಟಕ ಕಲಾವಿದ ಸಚಿನ್ ಪೂಜಾರಿ ಭಿವಂಡಿ ಕಾರ್ಯಕ್ರಮ ನಿರೂಪಿಸಿದರು. ಕಾರ್ಯಕ್ರಮ ಸಮಿತಿಯ ಅಧ್ಯಕ್ಷ ದಯಾನಂದ ಪೂಜಾರಿ ವಾರಂಗ ಅತಿಥಿಗಳನ್ನು ಪರಿಚಯಿಸಿದರು. ಕಾರ್ಯಕ್ರಮ ಸಮಿತಿಯ ಕಾರ್ಯದರ್ಶಿ ಕರುಣಾಕರ ಕೆ ಕಾಪು ಕೊನೆಗೆ ಆಭಾರ ಮಂಡಿಸಿದರು. ಬಳಿಕ ಅಭಿನಯ ಮಂಟಪ ಮುಂಬೈ ಇದರ ಕಲಾವಿದರಿಂದ ಒಯ್ಕಲ ದಿನಬರುಡು ತುಳು ಹಾಸ್ಯಮಯ ನಾಟಕ ಪ್ರದರ್ಶನಗೊಂಡಿತು.
ಆನೆಯನ್ನು ಫ್ರಿಜ್ ಎಂಚ ದೀಪು?
ಆನೆಯನ್ನು ಫ್ರಿಜ್ ಎಂಚ ದೀಪು? ಆ ಫ್ರಿಜ್ ದಿವರತ್ನ ಆನೆಯನ್ನು ಪದಂ ಬರಡು ಫ್ರಿಜ್ ಉಂಟೋಡು ಫ್ರಿಜ್ ಇಡ್ತನ ಬೀಗೋ ನಿಂಚ ಪಾಡ್ದು ಇಂಚ ತಿರ್ಗಾತೆ ಬಾಕಿ ನಿಂಚ ದೆಪ್ಪಡು ಐದು ಪಕ್ಕ ಆನೆಯನ್ನು ಫ್ರಿಜ್ ಇಂಚ ಬಾಕಿ ಪಾಡ್ದು ಬೀಗ ಮಾಡು ಜಾಸ್ತಿ.
ಕರೆಕ್ಟ್ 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 ಬಂದ, ಕರೆಕ್ಟ್ ಬಂದ, ಕರೆಕ್ಟ್ ಬಂದ. ಇತ್ತೆ ಎನ್ನ ಕುಡೊಂಜಿ ಪ್ರಶ್ನೆ.
ಜಿಂಕೆನ ಫ್ರಿಜ್ ಇಡಿ ಅಂತ ದೀಪನು.
ಹೊರ ಬಂದಲ್ಲ ಎಂಚ ಆನೆ ದಿತ್ತು ಅಂಚನೆ ಜಿಂಕೆಲ್ಲ ದೀಪ.
ಆಪುಜಿ.
ದೀವಡ ದಾನ.
ಆಪುಜಿ.
ಆಪುಡು ಮಾರ್ರೆ.
ಆಪುಜಿ.
ದಾಯ ಆಪುಜಿ.
ಫ್ರಿಜ್ ದಲ ಹೆಸರು ಫ್ರಿಜ್ ಆನೆ ಪಿದೆ.
ಒಂಜಿ ಆನೆ ಉಂಡು. ಆನೆ ಎದುರು ಒಂಜಿ ಬೆಂಚಿ, ಬೆಂಚಿದ ಮೂಜಿ ಪರ್ಂದು. ಆನೆ ಪರ್ಂದು ತೂಪುಣು ಮೂಸುಣು ತಿನ್ಪುಜಿ ದಾಯ. ಆನೆ ಆನೆ ಎದುರು ಒಂಜಿ ಬೆಂಚಿ, ಬೆಂಚಿದ ಮೂಜಿ ಪರ್ಂದು. ಆನೆ ಪರ್ಂದು ತೂಪುಣು ಮೂಸುಣು ತಿನ್ಪುಜಿ ದಾಯ.
ಗೊತ್ತಾಯ್ತು, ಗೊತ್ತಾಯ್ತು, ಗೊತ್ತಾಯ್ತು.
ಏನ?
ಪರ್ದು ಕುರಿತು.
ಇಲ್ಲ ಗೊತ್ತಿಲ್ಲ.
ಆನೆ ಒಂದು ಆಕಾರ ಒಂದು ನಾನು.
ಆನೆ ಬೆಂಚಿ, ಬೆಂಚಿದ ಮೂಜಿ ಪರ್ಂದು, ಪರ್ಂದು ಆನೆ ತೂಪುಣು ಮೂಸುಣು ತಿನ್ಪುಜಿ ದಾಯ. ದಾಯ.
ಗೊತ್ತಾಯ್ತು.
ಗೊತ್ತಾಯ್ತಾ? ಇರೇ ಗೊತ್ತಾಯ್ತಾ? ಆ ಪರ್ಂದು ಪ್ಲಾಸ್ಟಿಕ್ ಇದ.
ಕರುಣಾಕರ ಕಾಪು ಅವರ ನಿರ್ದೇಶನದಲ್ಲಿ ಅಭಿನಯ ಮಂಟಪದ ಅನುಭವಿ ಕಲಾವಿದರ ಅಭಿನಯ, ಭರ್ಜರಿ ಹಾಸ್ಯ ಸನ್ನಿವೇಶದಿಂದ ನಾಟಕ ಸೇರಿದ್ದ ಎಲ್ಲರನ್ನೂ ರಂಜಿಸಿತು.
ಇಲ್ಲ ಬಂದ ಪರ್ದು ಬರ ಬನ್ನಿ ಬನ್ನಿ. ಆ, ನಿನ್ನ ತಾಯಿ ಅರ್ಥ ಆಗುತ್ತಿಲ್ಲ. ಮರ್ಯಾದೆ ಕೊಂಬೆ.
ಇತ್ತೆ ಯಾನು ಪರ್ದು ಬತ್ತುಂಡ ಇರ್ನ ಮರ್ಯಾದೆ ಪೋಪುಂಡು. ಆನಿ ಬಸತ ಗಲಾಟೆಡು ಪೆಟ್ಟು ತಿಂದದು ಜೈಲಿಗೆ ಪೋಯರತ್ತ, ಅಪಗ ಇರ್ನ ಮರ್ಯಾದೆ ಪೋತುಜ. ಬರೀ ಪಾಪದ ಡ್ರೈವರ್ ಆಕ್ಸಿಡೆಂಟ್ ಮತ್ತೆ ಪಡೆದು ಆಗ ಹಾಕ್ಯಾರು. ಈರ ಹಾಕಿನ ಪೆಟ್ಟಿಡು ಆ ಡ್ರೈವರ್ ಸೈತೆ. ಅಪಗ ಇರ್ನ ಮರ್ಯಾದೆ ಪೋತುಜ.
ಶೇಖರ್ ಇಂದು ಸಾಲ್ಯಾನ್ ಅವರ ಮುಂದಾಳತ್ವದಲ್ಲಿ 1973ರಲ್ಲಿ ಸ್ಥಾಪಿಸಿದ ಓಂ ಶ್ರೀ ಜಗದೀಶ್ವರಿ ಸೇವಾ ಸಮಿತಿಯು ಶ್ರೀ ಜಗದೀಶ್ವರಿ ಮಾತೆ, ಶ್ರೀ ಬ್ರಹ್ಮ ವೈದ್ಯರನ್ನು ಆರಾಧಿಸಿಕೊಂಡು ಬರುತ್ತಿದ್ದು, ಕಳೆದ 49 ವರ್ಷಗಳಿಂದ ಶ್ರೀ ಬೈದರ್ಕಳ ನೇಮವನ್ನು ವಿಜೃಂಭಣೆಯಿಂದ ಆಚರಿಸುತ್ತಾ ಬರುತ್ತಿದೆ. ಈ ಬಾರಿ 50ನೇ ವರ್ಷದ ನೇಮೋತ್ಸವ ಜನವರಿ 25ರಂದು ಜರುಗಲಿದೆ. ಆಡಳಿತ ಸಮಿತಿಯ ಸ್ಥಾಪಕ ಅಧ್ಯಕ್ಷ ಶೇಖರ್ ಇಂದು ಸಾಲ್ಯಾನ್, ಅಧ್ಯಕ್ಷ ಲಕ್ಷ್ಮಣ್ ಎಸ್ ಸಾಲ್ಯಾನ್, ಗೌರವ ಕಾರ್ಯದರ್ಶಿ ಸಿಎ ಅಭಿಜಿತ್ ಜಿ ಶೆಟ್ಟಿ, ಗೌರವ ಕೋಶಾಧಿಕಾರಿ ಆಶೀಶ್ ಆರ್ ಕೋಟ್ಯಾನ್, ಉಪಾಧ್ಯಕ್ಷ ನರಸಪ್ಪ ಕೆ ಮಾರ್ನಾಡ್, ಜತೆ ಕಾರ್ಯದರ್ಶಿ ಸದಾಶಿವ ಎಸ್ ಸಾಲ್ಯಾನ್, ಜೊತೆ ಕೋಶಾಧಿಕಾರಿ ಉಷಾ ಎಸ್ ಮೆಂಡನ್, ಕಾರ್ಯಕ್ರಮ ಸಮಿತಿಯ ಅಧ್ಯಕ್ಷ ದಯಾನಂದ ಪೂಜಾರಿ ವಾರಂಗ, ಕಾರ್ಯದರ್ಶಿ ಕರುಣಾಕರ ಕೆ ಕಾಪು, ಸಲಹೆಗಾರರಾದ ವಿಶ್ವನಾಥ್ ವಿ ಬಂಗೇರ, ರಾಘು ಕೆ ಕೋಟ್ಯಾನ್, ರಜತ್ ಸುವರ್ಣ, ಪ್ರವೀಣ್ ವರದಾಕರ್ ಇವರೆಲ್ಲರ ಪರಿಶ್ರಮ ಸಹಕಾರ ಅಭಿನಂದನೀಯ. ಯೋಗೇಶ್ ಪುತ್ರನ್ ಜೊತೆ ವಾಣಿ ಪ್ರಸಾದ್, Mumbai News.